ತಿಮಿಂಗ್ಲಾಗಳ ಮಧ್ಯೆ ಈಜ್ತಾ ಇದ್ದೀನಿ, ಸಾಧ್ಯ ಆದ್ರೆ ಕಾಪಾಡ್ಕೊಳ್ಳಿ. ಇಲ್ಲ ರಾಜಕಾರಣಕ್ಕೆ ಬರ್ತೀಯಾ, ಬೀದಿ ಬೀದಿಯಲ್ಲೂ ನಾಯಿಗಳು ಬೊಗಳ್ತವೆ, ತಟ್ಕೊಳ್ಳೋ ದಮ್ಮಿದ್ರೆ ಬಾ. ನನ್ನನ್ನು ಆವಾಗ ನಾಯಿಗಳು ಬೊಗಳ್ತಾನೇ ಇರ್ತವೆ. ನಮ್ಮ ಗರ್ಜನೆ ನಿಂತಿದ್ಯಾ ಏನೋ? ನನ್ನ ಸಿ ಎಂ ತಂಟೆಗೆ ಯಾವನಾದ್ರೂ ಬಂದ್ರೆ ನಾನು ಸುಮ್ಮನೆ ಇರಲ್ಲ. ನನ್ನ ಡಿ ಸಿ ಎಂ ತಂಟೆಗೆ ಯಾವನಾದ್ರೂ ಬಂದ್ರೆ ಸುಮ್ಮನೆ ಇರಲ್ಲ. ಅದು ಪತ್ನಾಳಾದ್ರೂ ಯತ್ನಾಳಾದ್ರೂ ಇಲಿ ಆದ್ರೂ ಮರಿ ಆದ್ರೂ I don't care. ನಾನು ಸಾಹೇಬ್ರ ಬಗ್ಗೆ ಫೈಟ್ ಮಾಡಿ ಬಿಜೆಪಿ ಅವ್ರನ್ನ ಎದುರಾಕೊಂಡಿದ್ದಕ್ಕೆ ನನ್ನ ಮೇಲೆ ಎಂಟು ಕೇಸ್ ಹಾಕಿದ್ರು. ನಾನು ಫೈಟ್ ಮಾಡಕ್ಕೆ, ನನ್ನ ಬಾಯಿ ಕಂಟ್ರೋಲ್ ಮಾಡಕ್ಕೆ. ಮೀರೇನಮ್ನೂರ ಏನ್ರ ನನ್ನ ಕಂಟ್ರೋಲ್ ಶಾಕೈತಿ ನಮ್ರ. ಅಪ್ಪ ನಿನ್ ಕ್ವಶನ್ ಕೇಳು ಗುರು, ನಾನು ಬೇಡ ಅನ್ನಲ್ಲ. ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಯಾಬ್ರೆ ಅಂತ ಸ್ಟಾರ್ಟ್ ಮಾಡಬೇಕು. ಏನಾದ್ರೂ ಸಿದ್ದರಾಮಯ್ಯನವರೇ ಅಂತ ಏನಾದ್ರೂ ಸಿಂಗ್ಯುಲರ್ ಆಗಿ ಸ್ಟಾರ್ಟ್ ಮಾಡಿದ್ರೆ ಮಕ್ಕಳ ಹೇಳ್ತೀನಿ ಕಾದನ ಏನಾದ್ರೂ ಮಾತಾಡಿದ್ರೆ ಬಿಜೆಪಿ ಅವ್ರು ಹೇಳ್ತಾರೆ ಅಕ್ಕಿ ಕೊಟ್ರೆ ಸೋಮಾರಿಗಳಾಗ್ತಾರಂತೆ. ಅಯೋಗ್ಯರ ಬನ್ನಿ ಹಳ್ಳಿಗಳಲ್ಲಿ ಕೂಟಕ್ಕೆ ನಡೆಸ್ತಾ ಇರ್ಲಿ ಎಂದ್ರಕೋ. ದೇಶದ ಅತಿ ದೊಡ್ಡ ಒ ಬಿ ಸಿ ನಾಯಕ ಯಾರಾದ್ರೂ ಇದ್ರೆ ಅದು ಸಿದ್ದರಾಮಯ್ಯ ಸಾಹೇಬ್ರು. ಸಿದ್ದರಾಮಯ್ಯ ಅಂದ್ರೆ ಅದೊಂದು ನೇಮ್ ಅಲ್ಲ, ಇದು ಬ್ರ್ಯಾಂಡ್ ಅದು. ನಾನು ಹತ್ತಿಪ್ಪತ್ತು ಜನ ಲೀಡರ್ಗಳನ್ನ ಹಿಂದೆ ಹಾಕೊಂಡು ನಾನು ಸುತ್ತವನಲ್ಲ. ಆದ್ರೆ ಹಳ್ಳಿಗೋಗಿ ಇನ್ನೂರು ಜನ ಜನರ ಕಷ್ಟ ಕೇಳ್ತಿದ್ದೀನಿ, ಇದು ನನ್ನ ತಪ್ಪಾ? ಎಲ್ರಿಗೂ ನಾನು ಹೇಳೋದಿಷ್ಟೇ, ಶೋಷಿತ ಸಮುದಾಯದ ಹುಡುಗರು ಹುಡುಗಿರು ಇಲ್ಲಿ ಇದ್ದೀರಾ, ಜೀವನದಲ್ಲಿ ಒಂದು ಕೆಲಸಕ್ಕೆ ಹೋಗ್ತೀರಾ, ಶ್ರದ್ಧೆಯಿಂದ ಕೆಲಸ ಮಾಡಿ. ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀರಾ, ನೀಟಾಗಿ ಬಿಸ್ನೆಸ್ ಕಾನ್ಸಂಟ್ರೇಟ್ ಮಾಡಿ. ಪಾಲಿಟಿಕ್ಸ್ಗೆ ಬರ್ತೀರಾ, ನೀಟಾಗಿ ಪಾಲಿಟಿಕ್ಸ್ಗೆ ಬರ್ರಿ. ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡಿ. ಒಂದೊಂದು ಫೀಲ್ಡ್ಗೆ ನೀನೊಂದು ಕೆಲಸಕ್ಕೆ ಹೋಗ್ಬೇಕು ಅಂದ್ರೆ ನೆಟ್ಟಿಗೆ ಬೆಳಗ್ಗೆ ಒಂಬತ್ತಕ್ಕೆ ಹೋಗಿ ಐದಕ್ಕೆ ಬಂದು ನೆಮ್ಮದಿಯಾಗಿ ಹೆಂಡತಿ ಮಕ್ಕಳ ಜೊತೆ ಆರಾಮಾಗಿರು, ನಿನ್ನನ್ನು ಯಾರೂ ಕೇಳಲ್ಲ. ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದ್ರೆ ಲಾಸ್ ಆಗುತ್ತೆ, ಬ್ಯಾಂಕ್ ಒಂದು ಟಾರ್ಚರ್ ಇರುತ್ತೆ, ಇ ಎಮ್ ಐ ಕಟ್ಟೋ ಡಿಲೇ ಆಗುತ್ತೆ. ಇಂಥವೆಲ್ಲ ಫೇಸ್ ಮಾಡಕ್ ದಮ್ಮಿದ್ರೆ ಒಂದು ಕಂಪನಿ ಕಟ್ಟು. ಇಲ್ಲ ರಾಜಕಾರಣಕ್ಕೆ ಬರ್ತೀಯಾ, ಬೀದಿ ಬೀದಿಯಲ್ಲೂ ನಾಯಿಗಳು ಬೊಗಳ್ತವೆ, ತಟ್ಕೊಳ್ಳೋ ದಮ್ಮಿದ್ರೆ ಬಾ. ಈಗ ನೋಡು, ನನ್ನ ನನ್ನನ್ನು ಆವಾಗ ನಾಯಿಗಳು ಬೊಗಳ್ತಾನೇ ಇರ್ತವೆ. ನಮ್ಮ ಗರ್ಜನೆ ನಿಂತಿದ್ಯಾ ಏನೋ? ನನ್ನ ಸಿ ಎಂ ತಂಟೆಗೆ ಯಾವನಾದ್ರೂ ಬಂದ್ರೆ ನಾನು ಸುಮ್ಮನೆ ಇರಲ್ಲ. ನನ್ನ ಡಿ ಸಿ ಎಂ ತಂಟೆಗೆ ಯಾವನಾದ್ರೂ ಬಂದ್ರೆ ಸುಮ್ಮನೆ ಇರಲ್ಲ. ಅದು ಪತ್ನಾಳಾದ್ರೂ ಯತ್ನಾಳಾದ್ರೂ ಇಲಿ ಆದ್ರೂ ಮರಿ ಆದ್ರೂ I don't care. ನನ್ನ ಮುಖ್ಯಮಂತ್ರಿ ನನ್ನ ಧೈರ್ಯ, ನನ್ನ ಮುಖ್ಯಮಂತ್ರಿ ನನ್ನ ಭರವಸೆ, ನನ್ನ ಮುಖ್ಯಮಂತ್ರಿ ನನ್ನ ಭವಿಷ್ಯ. ಒಂದಾನೊಂದು ಕಾಲದಲ್ಲಿ ರಾಜನ ಮಗ ರಾಜನಾದ ಕಥೆಯಲ್ಲ ಅದು, ರೈತನ ಮಗ ರಾಮನಾದ ಸಿದ್ದರಾಮನ ಕಥೆ ಇದು. ನಾನು ಸಾಹೇಬ್ರ ಬಗ್ಗೆ ಫೈಟ್ ಮಾಡಿ ಬಿಜೆಪಿ ಅವ್ರನ್ನ ಎದುರಾಕೊಂಡಿದ್ದಕ್ಕೆ ನನ್ನ ಮೇಲೆ ಎಂಟು ಕೇಸ್ ಹಾಕಿದ್ರು. ನಾನು ಫೈಟ್ ಮಾಡಕ್ಕೆ, ನನ್ನ ಬಾಯಿ ಕಂಟ್ರೋಲ್ ಮಾಡಕ್ಕೆ. ಮೀರೇನಮ್ನೂರ ಏನ್ರ ನನ್ನ ಕಂಟ್ರೋಲ್ ಶಾಕೈತಿ ನಮ್ರ. ಪವರ್ ಇಲ್ಲದೆ ಇದ್ದಾಗೆ ಚಿಕ್ಕಬಳ್ಳಾಪುರದಲ್ಲಿ ನನ್ನ ಸ್ಪೀಡ್ ಕಂಟ್ರೋಲ್ ಮಾಡಕ್ ಆಗಲಿಲ್ಲ. ಅಣಕ್ನೂರ್ ತೊಡಕ್ಪಾಯ್ರಿ ಅವತ್ಲಕ್ಕೊಸ್ತಿ.
ಹಾ, ಅಣಕ್ನೂರ್ ತೋಡ್ಕೊಂಡ್ರಿ ಏಮೈತಂದೆ. ನಾನೊಂದೇ ಹೇಳೋದು, ನನ್ನ ಲೀಡರ್ ತಂಟೆಗೆ ಬಂದ್ರೆ ನಾನು ಬಿಜೆಪಿ ಜೆ ಡಿ ಎಸ್ ಅವ್ರಿಗೆ ಹೇಳೋದು ಇಷ್ಟೇ ಅಣ್ಣ. ಅಪ್ಪ ನಿನ್ ಕ್ವಶನ್ ಕೇಳು ಗುರು, ನಾನು ಬೇಡ ಅನ್ನಲ್ಲ. ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಯಾಬ್ರೆ ಅಂತ ಸ್ಟಾರ್ಟ್ ಮಾಡಬೇಕು. ಏನಾದ್ರೂ ಸಿದ್ದರಾಮಯ್ಯನವರೇ ಅಂತ ಏನಾದ್ರೂ ಸಿಂಗ್ಯುಲರ್ ಆಗಿ ಸ್ಟಾರ್ಟ್ ಮಾಡಿದ್ರೆ ಮಕ್ಕಳ ಹೇಳ್ತೀನಿ, ಹಿಂದೂ ಇಲಿ ಹಿಂದೂ ಇಲಿ ಅನ್ಸುತ್ತೆ ನಮ್ಮ ಮುಖ್ಯಮಂತ್ರಿಗಳನ್ನ. ಆ ಹಿಂದೂ ಇಲಿ ಮತ್ತೆ ಇನ್ನೊಂದು ಮೈಸೂರಿನ ಕೋತಿ, ಇಬ್ರಿಗೂ ಹೇಳ್ತೀನಿ, ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ತಂಟೆಗೆ ಬರಬಾರ್ದು ಅಂತ ಹೇಳ್ತಾ ನಿಮ್ ಜೊತೆ ನಾನು ಇದೀನಣ್ಣ. ಈಗ ಬಹಳಷ್ಟು ಜನಕ್ಕಿದೆ ವೇದಿಕೆಯಲ್ಲಿರೋ ಸಮುದಾಯದ ಮುಖಂಡರು ಅಣ್ಣ. ಆಗ అందరికీ ನಾನು ರಿಕ್ವೆಸ್ಟ್ ಮಾಡೋದು, ಈಗ ಮುಂದಿನ ವಾರದಲ್ಲಿ ನಾವು ಇಂದಿರಾ ಕಿಟ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಮನೆಗೆ ಎರಡೆರಡು ಸಾವಿರ ಗೃಹಲಕ್ಷ್ಮಿ, ಬಸ್ಸಲ್ಲಿ ಫ್ರೀ ಅಕ್ಕಿ ಕೊಡ್ತಾ ಇದ್ದೀವಿ, ಈಗ ಇಂದಿರಾ ಕಿಟ್ ಕೊಡ್ತಿದ್ದೀವಿ. ಐದು ಗ್ಯಾರಂಟಿಯಲ್ಲಿ ಐವತ್ತಾರು ಸಾವಿರ ಕೋಟಿ ಖರ್ಚು ಮಾಡಿ ನಾವು ಕೊಡ್ತಿದ್ರೆ ಈ ಬೇರೆ ಪಕ್ಷದವರು ದುಡ್ಡು ಯಾಕೆ మీ అప్పనింటికి ఏమన్నా అడుగుతున్నాం మేము మేము ఇస్తాం ತಾನೆ. ಈ ಬಿಜೆಪಿಯವರು ದುಡ್ಡು ಎಲ್ಲಿಂದ ತರ್ತಾರೆ? ಏನು ಇವರು ಅಪ್ಪನ ಮನೆಯಿಂದ ಕೊಟ್ಟಂಗ ಆಡ್ತಾರೆ ಇವರು. ನಮ್ಮ ಸರ್ಕಾರದಲ್ಲಿ ನಾಲ್ಕು ಲಕ್ಷ ಬಡ್ಜೆಟ್ ಅಲ್ಲಿ ನಾವು ಐವತ್ತಾರು ಸಾವಿರ ಕೋಟಿ ಬಡವ್ರು ಕೊಡ್ ಕಾದನ. ಏನಾದ್ರು ಮಾತಾಡಿದ್ರೆ ಬಿಜೆಪಿ ಅವ್ರು ಹೇಳ್ತಾರೆ ಅಕ್ಕಿ ಕೊಟ್ರೆ ಸೋಮಾರಿಗಳಾಗ್ತಾರಂತ. ಅಯೋಗ್ಯರ ಬನ್ನಿ ಹಳ್ಳಿಗಳಲ್ಲಿ ಕೂಟಕ್ಕೆ ನಡೆಸ್ತಾಂಡ್ಲಿ ಎಂದ್ರಕೋ ಭೀಮಿಸ್ತೆ ಸೋಮಾರಿ ಲೈತಾರಂಟ. ಇವರೆಲ್ಲ ಬೆಂಗಳೂರುಗಳಲ್ಲಿ ಇಲ್ಲಿ ಬಿಜಾಪುರಲ್ಲಿ ಓಡಾಡ್ಕೊಂಡ್ ಬಂದ್ಬಿಟ್ಟು ಹಿಂಗೆಲ್ಲ ಮಾತಾಡ್ಬಿಟ್ರೆ ಅಣ್ಣ ನಾನು ಹಳ್ಳಿಗೆ ಹೋದ್ರೆ ಅಣ್ಣ ಕೆಲವ್ರು ಹೇಳ್ತಾರೆ ಸ್ವಾಮಿ ಮಕ್ ಕೂಲಕ್ ಹೋಗುಂಟೆ ಕೂಟಕ್ಕೆ ನಡ್ಸಲ್ಲ ಅಂತಾರೆ. ಅಂಥವ್ರಿಗೆ ಎರಡ್ ಸಾವಿರ ಕೊಟ್ರೆ ತಪ್ಪ, ಅಕ್ಕಿ ಕೊಟ್ರೆ ತಪ್ಪ? ಇದು ಸಿದ್ದರಾಮಯ್ಯ ಸಾಹೇಬರು ಮಾಡಿದ್ದು. ನಾವು ಇವತ್ತು ಇಂದಿರಾ ಕಿಟ್ ಬೇರೆ ಕೊಡ್ತಿದೀವಿ. ಬರೀ ಅಕ್ಕಿ ಕೊಟ್ರೆ ಅವ್ರಿಗೆ ಸಕ್ಕರೆ ಖಾರ ಇದು ಇವೆಲ್ಲ ಬೇಕು, ಆಯಿಲ್ ಅಂತ ಎಲ್ಲ ಬೇಕು ಅಂತೇಳಿ ಇಂದಿರಾ ಕಿಟ್ ಮಾಡಿ ಇನ್ನೊಂದು ಒನ್ ಆರ್ ಟೂ ಮಂತ್ಸ್ ಇಂದ ಅದು ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾ, ನಿಮ್ಮ ರಕ್ತ ಸಿದ್ದರಾಮಯ್ಯ ಸಾಹೇಬರು ಈ ರಾಜ್ಯನ ರೂಲ್ ಮಾಡ್ತಿರೋದು. ದೇಶದ ಅತಿ ದೊಡ್ಡ ಒ ಬಿ ಸಿ ನಾಯಕ ಯಾರಾದ್ರೂ ಇದ್ರೆ ಅದು ಸಿದ್ದರಾಮಯ್ಯ ಸಾಹೇಬರು. ಪ್ರಶ್ನಾತೀತ ನಾಯಕ ಇದ್ರೆ ಅದು ಸಿದ್ದರಾಮಯ್ಯ ಸಾಹೇಬರು. ಈ ರಾಜ್ಯವನ್ನ ಇಷ್ಟು ಸುಭಿಕ್ಷವಾಗಿ ಇಟ್ಟಿದ್ದಾರೆ ಅಂದ್ರೆ ಅದಕ್ಕೆ ಸಿದ್ದರಾಮಯ್ಯ ಸಾಹೇಬ್ರ ಕಾರಣ. ಸಿದ್ದರಾಮಯ್ಯ ಅಂದ್ರೆ ಅದೊಂದು ನೇಮ್ ಅಲ್ಲ, ಇದು ಬ್ರ್ಯಾಂಡ್. ಅದು ಅದೊಂದು ಬ್ರ್ಯಾಂಡ್ ಅದು ಸಿದ್ದರಾಮಯ್ಯ ಸಾಹೇಬರು ಅನ್ನೋದು ಅಂತ ಹೇಳ್ತಾ ನನ್ನೆಲ್ಲ ತಂಡಕ್ಕೆ ವಿಶೇಷವಾಗಿ ನಮ್ಮ ಭೈರತಿ ಸುರೇಶ್ ಅಣ್ಣನ್ಗೆ, ಅವರು ಸಹ ಬಹಳ ನಾನು ರಿಕ್ವೆಸ್ಟ್ ಮಾಡಿದೆ ಸುರೇಶ್ ಅಣ್ಣನ್ಗೆಲ್ಲ, ಸರ್ ನಮ್ಗೆ ಹೆಚ್ಚೆಚ್ಚು ಅನುದಾನ ಕೊಡಿ ಸರ್, ಎಲ್ಲ ಶೋಷಿತರಿದ್ದೀವಿ, ಡೆವಲಪ್ ಆಗಬೇಕು ಸರ್ ಅಂತ ರಿಕ್ವೆಸ್ಟ್ ಮಾಡಿದ್ರೆ ಎಲ್ಲ ಒಂದೊಂದೇ ಬದಲಾವಣೆ ಮಾಡಿ. ಅಣ್ಣ ನೀವು ಎಷ್ಟೋ ಜನ ಎಮ್ ಎಲ್ ಎಗಳನ್ನ ನೋಡಿದ್ದೀರಾ, ಐವತ್ತು ವರ್ಷದಿಂದ ಇಲ್ಲಿ ಹಿರಿಯರಿದ್ದೀರಾ. ಎಮ್ ಎಲ್ ಎಗಳು I ಬಿಗೆ ಬಂದು ಹತ್ತು ಜನ ಇಪ್ಪತ್ತು ಜನ ಲೀಡರ್ಗಳನ್ನ ಹಿಂದೆ ಹಾಕೊಂಡು ಕಾಫಿ ಕುಡ್ಕೊಂಡು ಅರ್ಧ ಗಂಟೆ ಯಾವುದೋ ಒಂದು ಊರಲ್ಲಿ ಹೋಗಿ ಲೀಡರ್ ಮನೆ ಕುತ್ಕೊಂಡು ಕಾಫಿ ಕುಡ್ಕೊಂಡು ಹೊರಟೋಗ್ತಿದ್ರಿ. ಎಸ್, ನಾನು ಹತ್ತಿಪ್ಪತ್ತು ಜನ ಲೀಡರ್ಗಳನ್ನ ಹಿಂದೆ ಹಾಕೊಂಡು ನಾನು ಸುತ್ತವನಲ್ಲ, ಆದ್ರೆ ಹಳ್ಳಿಗೆ ಹೋಗಿ ಇನ್ನೂರು ಜನ ಜನರ ಕಷ್ಟ ಕೇಳ್ತಿದ್ದೀನಿ. ಇದು ನನ್ನ ತಪ್ಪಾ? ಎಮ್ ಎಲ್ ಎ ಅಂದ್ರೆ I B L ಕುತ್ಕೊಂಡು ಇಪ್ಪತ್ತು ಜನ ಲೀಡ್ರು ಆ ಜಾತಿಯವರೊಬ್ರು ಈ ಜಾತಿಯವರೊಬ್ರು ಪಕ್ಕದಲ್ಲಿ ಕೂರಿಸ್ಕೊಂಡು ಫೋಟೋ ಬಿದ್ರೆ ಬಡವ್ರ ಕಷ್ಟ ಯಾರು ಕೇಳ್ತಾರೆ? ನಾನ್ ಎಸ್ ನಾನು ಇಪ್ಪತ್ತ್ ಮೂವತ್ತು ಜನ ಲೀಡರ್ನ ಸುತ್ತು ಇಟ್ಕೊಂಡು ತಿರುಗೋ ಎಮ್ ಎಲ್ ಎ ನಾನಲ್ಲ. ಇನ್ನೂರು ಜನರ ಕಷ್ಟ ಕೇಳಕ್ಕೆ ಬೆಳಗ್ಗೆ ಆರೂವರೆ ಮೀರ್ పైన పదకొండు గంటలకు ఎమ్మెల్యేలు దిగొస్తాండ్లే. నేను పదకొండు గంటల పాటు రెండు ఊర్లు తిరిగి ఇరవై జనం పెన్షన్ చేపించి ఆడ ಚಾಲನೆ ಇಚ್ಚಿ వచ్చి ಫಂಕ್ಷನ್ಲ ಕೂಕೊಂಡ. ನಾನೊಬ್ಬ ಶೋಷಿತನಾಗಿರೋದಕ್ಕೆ ನನಗೆ ಬಡವ್ರ ಕಷ್ಟ ಗೊತ್ತು. ಇವತ್ತು ಎಷ್ಟೋ ಕಡೆ ಎಸ್ ಸಿ ಎಸ್ ಟಿಗಳನ್ನ ಮನೆಯಲ್ಲಿ ಬಿಟ್ಕೊಳ್ಳಲ್ಲ. ಇವತ್ತು ಎಂಟೈರ್ ಕೆ ಎಸ್ ಆಫೀಸರ್ನ ಎಸ್ ಸಿ ಎಸ್ ಟಿ ಮನೆಗಳಲ್ಲಿ ಕೂರಿಸಿ ಕಷ್ಟ ಸಾಲ್ವ್ ಮಾಡ್ತಿದ್ದೀರಿ. ಇದೊಬ್ಬ ಶೋಷಿತ ಹುಡುಗ ಮಾತ್ರ ಮಾಡಕ್ ಸಾಧ್ಯ. ಆಫೀಸರ್ಸ್ನ ಮೀಟ್ ಮಾಡಕ್ ಆಗ್ತಿರ್ಲಿಲ್ಲ. ಇವತ್ತು ನಾನಾಗ್ಲಿ ಆಫೀಸರ್ಸ್ ಆಗ್ಲಿ ಎಸ್ ಸಿ ಎಸ್ ಟಿ ಮನೆಗಳಲ್ಲಿ ಕುತ್ಕೊಂಡು ಕಷ್ಟ ಕೇಳ್ತಿದೀವಿ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋ ಧೈರ್ಯ, ಸಿದ್ದರಾಮಯ್ಯ ಸಾಹೇಬ್ರು ಕೊಟ್ಟಿರೋ ಧೈರ್ಯ. ಎಷ್ಟಾದ್ರೂ ಆಗ್ಲಿ ಅಣ್ಣ, ನಾನು ನಿಮಗೆ ಮತ್ತೊಮ್ಮೆ ಮಗದೊಮ್ಮೆ ತಿಮಿಂಗ್ಲಾಗಳ ಮಧ್ಯೆ ಈಜ್ತಾ ಇದ್ದೀನಿ, ಸಾಧ್ಯ ಆದ್ರೆ ಕಾಪಾಡ್ಕೊಳ್ಳಿ. ಜೈ ಸಿದ್ದರಾಮಯ್ಯ.